ಮೊದಲನೇದಾಗಿ ನನ್ನೆಲ್ಲಾ ಪ್ರೀತಿ ವೀಕ್ಷಕರಿಗೆ ನಮಸ್ಕಾರ.
ತಬ್ಬಲಿಯಾದ ಒಂದು ಹಳ್ಳಿ ಹುಡುಗಿದ ಒಂದು ಕಥೆಯನ್ನ ನಾವು ತಂದೇವು ನಿಮಗ. ಈ ಕಥೆಯೊಳಗ ಬರುವಂತ ಎಲ್ಲಾ ಪಾತ್ರಗಳು ಕೇವಲ ಕಾಲ್ಪನಿಕ.
ಈ ಕತೆ ಯಾವುದೇ ವ್ಯಕ್ತಿಗೆ ಸಂಬಂಧಿಸಿದ್ದಲ್ಲ.
ಇದು ಕೇವಲ ನಮ್ಮ ಕಲ್ಪನೆಯಲ್ಲಿ ಇರುವಂತ ಕತೆ.
ಈ ಕತೆ ಬಹಳ ಚಂದ ಐತ್ರಿ. ಈ ಕಥೆಯಲ್ಲಿ ಬರುವಂತ ಎಲ್ಲಾ ವಿಡಿಯೋಗಳನ್ನ ಮಿಸ್ ಮಾಡದೆ ನೋಡ್ರಿ.
ಲಕ್ಷ್ಮವ್ವ, ಏ ಲಕ್ಷ್ಮವ್ವ.
ಬಂದೆ ಅಜ್ಜ, ಹಿತ್ತಲ್ದಾಗ ಹೂವರ ಕುಂತಾನಿ.
ಹ್ಮ್ ನೀ ಏನ್ ಬಿಡುವ, ನಿರ್ಮಲವಾದ ಮನಸ್ಸಿಟ್ಕೊಂಡು ದಿನಾ ಹೂವರದು ಪೂಜೆ ಎಲ್ಲ ಮಾಡ್ತಿದ್ದಿ. ಆ ಆ ದೇವ್ರು ಮಾತ್ರ ಕಣ್ಣು ಮುಚ್ಕೊಂಡ್ ಕುಂತಾನ, ಕಣ್ಣು ಯಾವಾಗ ತೆಗಿತಾನೋ ಏನೋ. ಅಂತ ಕಟ್ಟುಗಳಿಗೆ ಮಗ ಎರಡು ಮಕ್ಕಳು ಕೊಟ್ಟು ನನ್ನ ಕೈಯಾಗ ಹೋಗ್ಬಿಟ್ಟ ಮ್ಯಾಲೆ. ಆ ಅದ ಕೊರಗ್ನ್ಯಾಗ ಸೊಸಿನೂ ಹೋದ್ಲು. ಮಗ ಸೊಸಿ ಚಿಂತ್ಯಾಗ ನನ್ನ ಹೆಂಡ್ತಿನೂ ಒಬ್ಬವನ್ನ ಮಾಡಿ ಹೋಗಿಬಿಟ್ಲು. ಇರವ್ ಎರಡು ಮೊಮ್ಮಕ್ಕಳದಾವು, ದಾರಿ ಎತ್ತಿದ್ರಷ್ಟೇ ಸಾಕಪ್ಪ ಪರಮಾತ್ಮ, ಇನ್ನೇನೂ ಕೇಳಂಗಿಲ್ಲ, ಕಣ್ಣು ಮುಚ್ಚಿಬಿಡು ಸಾಕು. ನಮ್ ಲಕ್ಷ್ಮವ್ಗೊಂದು ಚಲೋ ವರ ಸಿಕ್ತಂದ್ರ ಸಾಕಪ್ಪ ಪರಮಾತ್ಮ, ಇನ್ನೇನೈತ್ ನನ್ ಜೀವನದಾಗ. ಹರ ಹರ ಶಿವ ಶಿವ ಅಂತ ನೆಮ್ಮದಿಲೆ ಕಣ್ಣು ಮುಚ್ತಾನಿ.
ಅಕ್ಕವ ಅಕ್ಕವ.
ರಾಜಪ್ಪ, ಹೊರಗೆ ಆಡಕ್ ಹೋಗಿದ್ದೀನ? ಹೋಗು, ಕೈಕಾಲ್ ಮಕ್ಕ ತಕೋ, ಅಕ್ಕವ ಹೂವರ್ ಯಾಕತ್ತಾಳ, ಪೂಜೆ ಮಾಡಿ ಚಾ ಏನಾರ ತಿನ್ನಕ್ ಮಾಡ್ತಾಳ, ಕುಡುದು ಸಾಲಿಗೆ ಹೋಗು ಅಯ್ಯಪ್ಪ.
ಅಜ್ಜ, ಇವತ್ತ ಐತ್ಯಾರ ಸಾಲಿ ಸೂಟಿ ಇರ್ತತಿ.
ಅಯ್ಯ ಹೌದಲ್ಲ ಅಪ್ಪ ರಾಜಪ್ಪ, ನನಗೂ ವಯಸ್ಸಾತಪ್ಪ, ನೆನಪಿರಂಗಿಲ್ಲ. ಅರು ಮುರುವು ಚಲೋ ಆಗೇತಿ.
ಅರು ಮುರು ಅಂದ್ರೇನ?
ಅರವತ್ ವರ್ಷ ಆಗಿಂದ ಮನುಷ್ಯರಿಗೆಲ್ಲಾರ್ಗಿ ಅರು ಮುರು ಬರ್ತತಂತ. ಅಂದ್ರ ಏನಾರ ಇಟ್ಟಿಟ್ಟಲ್ಲೇ ಕೊಟ್ ಕೊಟ್ಟಲ್ಲೇ ಮರ್ಯಾದ.
ಹಂಗಾಕತ್ಯ? ಹಂಗಾರ ಅಜ್ಜ, ಮೊನ್ನೆ ಗುಡಿ ಕಟ್ಟಿ ಮ್ಯಾಗ ಮಧ್ಯಾಹ್ನದಾಗ ಕುಂತಿದ್ದೆಲ್ಲ, ಚನ್ನಪ್ಪಜ್ಜಗ ಯಾಡ್ ಬೀಡಿ ಕಡ ಕೊಟ್ಟಿ. ನೀ ಏನು ತಲೆ ಕೆಡಿಸ್ಕೋಬೇಡ, ನೀ ನೆನಪಾರಿದ್ರು ನಾ ನೆನಪಿಟ್ಟಿರ್ತೇನೆ.
ಅಯ್ಯ ಹುಚ್ಚ, ಚೆನ್ನಪ್ಪಗ ಬೀಡಿ ಕಡ ಕೊಟ್ಟಿಲ್ಲ, ಅವನು ಬೀಡಿ ಆರ್ ಬೀಡಿ ಕೊಡೋದಿತ್ತ, ಅದ್ರಾಗ ಈಗ ಎರಡ್ ಕೊಟ್ಟೇನಿ.
ಹಾ, ಹಂಗಾರ ನಿನಗ ಅರವತ್ತು ವರ್ಷ ಆಗಿಲ್ಲ ಅಜ್ಜ, ನಿನಗೇನ್ ಅರು ಮುರು ಬಂದಿಲ್ಲ.
ಆತ್ ಹೋಗ್ಪ, ಅಕ್ಕ ಹೋಗ ಒಂದಿಟ್ಟು ಏನ್ರ ಕೈ ಕೈಯಾಗ ಕೆಲಸ ಮಾಡು, ಏನ ಪೂಜೆ ಮಾಡಿ ಬಡ ಬಡ ಒಟ್ಟು ಹೊಟ್ಟಿಗೆ ಏನ್ರ ತಿನ್ನಾಕ್ ಮಾಡ್ತಾಳ.
ಆತ್ ತಗೋ ಅಜ್ಜ, ನಾ ಅಕ್ಕನ ಜೊತೆ ಕೆಲಸ ಮಾಡ್ತೇನೆ, ನೀ ಕುಂದರಿಲ್ಲೇ.
ಎರಡು ಮೊಮ್ಮಕ್ಳು ಬಂಗಾರ ಆಗ್ಯಾವ.
ಅಕ್ಕವ, ನಿಂಗೆ ಏನ್ರ ಕೈಯಾಗ ಕೆಲಸ ಮಾಡ್ಲಿ ನಾನ? ಬೇಡ ಬಂಗಾರಿ, ನನಗೇನು ಕೈಯಾಗ ಕೆಲಸ ಮಾಡೋದು ಬೇಡ, ಅಜ್ಜನಂತಲೇ ಹೋಗ್ ಕುಂದ್ರ. ಅಂದಂಗ ಇವತ್ ಜಳಕ ಮಾಡೇನ ಇಲ್ಲ? ಹ್ಮ್, ನಾ ಇವತ್ ಜಳಕ ಮಾಡಿಲ್ಲ ಅಕ್ಕವ. ಇವತ್ತ ಸಾಲ್ ಸೂಟಿ ಐತಿಲ್ಲ, ಅದಕ್ಕ ಜಳಕ ಮಾಡಕ್ಕೂ ಸೂಟಿ ಇವತ್ತ. ಥೂ ಕೊಳಕ ಹೋಗ, ಹೊರಗ ಆಡ್ ಬಂದಿದಿ ನೋಡಲ್ ಬೆವ್ರು ಬಂದೈತಿ, ಅದ ಹಂಗ ಮೈ ಮೇಲಿದ್ರೆ ಬೆವ್ರು ಸಾಲೆ ಹೇಳ್ತಾವ. ಹೋಗಿ ಜಳಕ ಮಾಡಿ ಬೇರೆ ಅರ್ಬಿ ಹಾಕೊಂಡ್ ಬಾ, ನಿಮಗಿಬ್ಬರಿಗೂ ತಿನ್ನಾಕ ನಾಷ್ಟ ಹಾಕೊಡ್ತೇನೆ. ಹ್ಮ್, ಆತ್ ತಗೋ, ಜಳಕ ಮಾಡಿ ಬರ್ತೇನೆ. ಅಜ್ಜ, ರೊಟ್ಟಿ ಹಚ್ಕೊಡ್ಲೇನ ಏನು ಉಪ್ಪಿಟ್ಟು ಹಾಕೊಡ್ಲೆ?
ರೊಟ್ಟಿ ಮಾಡಿ ಯಾವ ಹಂಗಾರ ಗಾಳಿಗೆ ಈಗ ಬಿರುಸಾದ್ವಂದ್ರ ಹಲ್ಲಿಗೆ ಬರಂಗಿಲ್ಲ. ಎರಡ್ ರೊಟ್ಟಿನ ಹಾಕಿ ಕೊಟ್ಟು ಬಿಡುವ. ರೊಟ್ಟಿ ಮಾಡಿದ್ರ ಉಪ್ಪಿಟ್ಟು ಯಾಕೆ ಮಾಡಾಕ್ ಹೋದಿ?
ಅವಂಗ ರಾಜಪ್ಪ ತಿನ್ನಂಗಿಲ್ಲ ಮುಂಜಾನೆ ರೊಟ್ಟಿ, ಮಧ್ಯಾಹ್ನ ತಿಂತಾನ, ಅದಕ್ಕ ಅವನ್ ಸಂಬಂಧ ಉಪ್ಪಿಟ್ಟು ಮಾಡೇನಿ.
ಹ್ಮ್ ಆತ್ ತಗೋರ್ವ.
ಅಜ್ಜ, ನಾ ಜಳಕ ಮಾಡಿ ಬಂದೆ.
ಕುಂದ್ರ, ಅಕ್ಕವ ಉಪ್ಪಿಟ್ಟು ಮಾಡಿ ಅಂತ ನಿನಗ ಹಾಕಿ ಕೊಡ್ತಾಳ. ಎಲ್ಲಪ್ಪ ಬಾರ್ಲೇ ಚನ್ಯ.
ಚೆನ್ನಪ್ಪಜ್ಜ ನೋಡು ಎಷ್ಟು ನೆನಪಿನ ಶಕ್ತಿ ಐತಿ. ಹಾ, ಈ ಅಜ್ಜಗ ಅರವತ್ತಾಗಿಲ್ ಬಿಡ ಇನ್ನು. ಅದಕ್ಕ ನಾಲ್ಕು ಬಿಡಿ ಕಡ ಕೊಟ್ಟಿದ್ದು ಇಸ್ಕೊಳಕ್ ಬಂದಾನ.
ಏನಿಲ್ ಬಿಡಪ್ಪ, ಅದು ಏನಂದ್ರ ಒಂದ್ ವಿಷಯ ಮಾತಾಡ್ದಿತ್ತು. ಏನ್ ಹೇಳ ಚೆನ್ನಪ್ಪ, ಇದು ನಿಮ್ಮ ಮನಿ ಇದ್ದಂಗ ಮುಚ್ಚು ಮರಿ ಯಾಕ ಹೇಳ ಧೈರ್ಯಲಿ. ಮತ್ತ ಏನಿಲ್ ಬಿಡ ಎಲ್ಲಪ್ಪ, ಅದು ನಮ್ ಲಕ್ಷ್ಮವ್ಗ ಒಂದು ಭಾರಿ ವರ ಬಂದಿತ್ತು. ಜಮೀನ್ದಾರ ಮಗ ಒಬ್ನ, ಹಿಂದಿಲ್ಲ ಮುಂದಿಲ್ಲ, ದೊಡ್ಡ ಆಸ್ತಿ ಐತಿಪ್ಪ. ಮದ್ವಿ ಮಾಡ್ಕೊಟ್ಟೆ ಅಂದ್ರ ನಮ್ ಲಕ್ಷ್ಮವಂದ ರಾಜ್ಯಭಾರ. ಆ ಜಮೀನ್ದಾರ ಮನ್ಯಾಗ ಹಿಂದಿನ ಕಾಲದಾಗ ನಿಧಿ ಸಿಕ್ಕೇತಂತ. ಏನ ನಿಧಿ ಸಿಕ್ಕ ಕೂಡ್ಲೇನ ಆ ಹುಡುಗನ್ ತಂದಿ ತಾಯಿ ಸತ್ತಾರ. ಎಲ್ಲಾ ಐತಿ, ಆ ಹುಡುಗುಗ್ ಯಾರು ದಿಕ್ಕಿಲ್ಲ. ಹೌದಲೇ ಚನ್ಯ, ಯಾರು ದಿಕ್ಕಿಲ್ಲ ಅಂತಿದಿ. ಆ ಹುಡುಗ ಹೆಂಗದಾನ ಏನ, ಹೆಂಗ ಕೊಡುದು ನಮ್ ಲಕ್ಷ್ಮವನ? ಅಯ್ಯ ಎಲ್ಲಪ್ಪ, ಬೆಸ್ತ್ಯಾರ್ ದಿನ ಮನಿಗೆ ಲಕ್ಷ್ಮಿನ ಹೊಲದ್ ಬಂದಾಳ. ಆ ಅಂತ ಲಕ್ಷ್ಮಿನ ಹೊರಗ್ ದುಡ್ತಿಯಲ್ಲ, ನೀ ಅಂತ ಮದಿದಿ. ಅಡವ್ಯಾಗ ಸಾಕಷ್ಟು ಹೊಲ ಐತಿ, ಊರಾಗ ದುರ್ಗದಂತ ಮನಿ ಐತಿ, ಊರಾಗ ಅವನ ದೊಡ್ಡ ಮನುಷ್ಯ. ಇಷ್ಟೆಲ್ಲಾ ಇಟ್ಕೊಂಡು ಎಟ್ ವಿಚಾರ ಮಾಡ್ತೀಪ? ನಿನಗ ನಾ ಹೇಳುದು ಅರ್ಥ ಆಗೋಲ್ತಪ್ಪ ಚೆನ್ನಪ್ಪ. ನನ್ನ ಮೊಮ್ಮಗಳು ಲಕ್ಷ್ಮವ್ವ ತಂದೆ ತಾಯಿ ಪ್ರೀತಿ ಇಲ್ದ ಬೆಳೆದಾಳ. ಆಕಿಗ್ ಬೇಕಾಗಿದ್ದು ಆಸ್ತಿ, ಹೊಲ, ಮನಿ, ದುರ್ಗದಂತ ಮನಿ ಅಲ್ಲ, ಚಂದಗೆ ಪ್ರೀತಿ ಇಲ್ದೆ ನೋಡ್ಕೊಳ್ಳುವಂತ ಗಂಡ ಬೇಕ.
ಐ ಅಕ್ಕ ಹೋಗ ಮದ್ವಿ ಗಂಡ ಹುಡ್ಕೊಂಬಂದ ನೀವ ಚೆನ್ನಪ್ಪಜ್ಜ.
ಥೋ ಎಲ್ಲಪ್ಪ, ನಾ ಎಲ್ಲಾ ಖಬರ್ ತಕ್ಕೊಂಡೇನಿ, ಭಾರಿ ಚಲೋ ಅದಾನಂತ. ಆದ್ರ ಒಟ್ಟು ದೊಡ್ಡೋರು ಹೇಳೋರು ಕೇಳೋರು ಇಲ್ಲಲ್ ಮನ್ಯಾಗ, ಒಂದೀಟ ಒರಟದಾನಂತ. ಏ ಹಂಗಾರ ಬ್ಯಾಡ್ ಬಿಡ ಚೆನ್ನಪ್ಪ, ಮರೇ ಬೇಡಪ್ಪ ಹೊರಟಿದ್ರ. ಅದೇನ ಅಂತಾರಲ್ಲ, ಮೊದ್ಲ ಸೂಕ್ಷ್ಮದಾಳ ನನ್ನ ಮೊಮ್ಮಗಳ ಲಕ್ಷ್ಮವ್ವ. ನೋಡಪ್ಪ ಎಲ್ಲಪ್ಪ, ವಿಚಾರ ಮಾಡ್ಕೊಂತ ಏನ ರಾಣಿ ಹಂಗ ರಾಜ್ಭಾರ ಮಾಡ್ತಾಳ ಮೊಮ್ಮಗಳು, ಅಂತದ ಬಯಸಿ ಬಂದ ಭಾಗ್ಯನ ಜಾಡಿಸ್ ಒದ್ಯಾಕತ್ತಿ ನೀನ್. ಹಂಗಲ್ಲೇ ಚೆನ್ನಪ್ಪ, ಮದ್ವೆ ಮಾಡಿ ಕೊಟ್ಟೆನಂದ್ರ ನನ್ನ ಮೊಮ್ಮಗಳು ಚಿಂತಿಲ್ದಂಗ ಇರ್ಬೇಕ. ಏನ ನೆಮ್ಮದಿಲೆ ನಾನು ಕಣ್ಣು ಮುಸ್ತಾನಿ. ಹಿಂದಾಗಡ್ಚೆ ನಾ ಮಾಡು ಮದ್ವಿ ಆಕಿ ಕುತ್ತಿಗೆ ಉರ್ಲಾಬಾರ್ದ. ಏ ಎಲ್ಲಿ ಉರ್ಲೋಪ್ಪ, ಸಾಕಷ್ಟು ಸುಟ್ರು ಸುಡ್ಲಾರ್ದಷ್ಟೈತಿ. ಮನ್ಯಾಗ ಹತ್ತಾಳ್ ದುಡಿತಾವ. ಹೆಂಗಿರ್ತಾಳ ಅಂದಿ ನಮ್ ಲಕ್ಷ್ಮವ್ವ, ರಾಣಿ ರಾಣಿ ಹೆಂಗಿರ್ತಾಳ.
ಐ ನಮ್ಮ ಅಕ್ಕ ರಾಣಿ ಹಂಗಿರ್ತಾಳ?
ಹ್ಞೂನ ರಾಜಪ್ಪ, ನಿಮ್ಮಕ್ಕ ರಾಣಿನ ಅಕ್ಕಳ. ಹ್ಮ್ ಆತ್ ತಡಿಪ ಚೆನ್ನಪ್ಪ, ನಮ್ ಲಕ್ಷ್ಮವ್ವನ ಒಂದ್ ಮಾತ್ ಕೇಳ್ತಾನಿ. ಏ ನೀ ಹೊಸ ಹೊಸದ ಮಾಡ್ತಿಲ್ಲ ಎಲ್ಲಪ್ಪ. ಹಾ ನೀ ಏನ್ ಆಕಿಗೇನ್ ಕೆಟ್ಟದ ಬಯಸ್ತೀನ? ಕೇಳಾಕ್ ಏನೈತಿ, ವರಾನ್ನ ನೋಡು, ಬಂದು ಹುಡ್ಗಿ ನೋಡ್ಲಿ ಅವನು. ಏನ ನಿಮಗೂ ಮನ್ಸಿಗ್ ಬಂದ್ರ ಮಾಡಿದ್ರ ಮುಂದ್ ಮಾತಾಡುವಂತ್ರಿ, ಇಲ್ಲಾರ ಇಲ್ಲ. ಏ ಇಲ್ಲಪ್ಪ, ತಂದೆ ತಾಯಿ ಇಲ್ಲದ ಮಗಳಕಿ. ಆ ಅವ್ರಪ್ಪ ಅವ್ರ ಇದ್ರ ಅವ್ರ ಮೇಲೆ ಜವಾಬ್ದಾರಿ ಇರ್ತಿತ್ತು. ಎಲ್ಲಾ ಜವಾಬ್ದಾರಿ ನನ್ನ ತಲೆ ಮೇಲೆ ಇಟ್ಟು ಹೋಗ್ಯಾರ. ನಾ ಮಾತ್ರ ಆಕಿನ ಕೇಳಲಾರ್ದ ಮುಂದ್ ಬರಂಗಿಲ್ಲ ಅಂದ್ರೆ ಬರಂಗಿಲ್ಲ. ಆತ್ ತಗೋರ್ಪ, ನಿನಗ್ ತಿಳಿದಂಗ್ ಮಾಡು, ಕೇಳಿ ಏನ್ ಅನ್ನೋದು ಹೇಳು. ಹ್ಞೂ ಅಂದ್ರ ನೋಡಾಕ್ ಬರ್ತಾರ ಅವ್ರು. ಆತ್ ತಗೋರ್ಪ ಚೆನ್ನಪ್ಪ, ನಾ ಮಾತಾಡಿ ಸಂಜೆ ಮುಂದ ನಿನ್ಗೆ ಹೇಳ್ತೇನಂತ ಬಂದ್. ಏ ಅದೆಲ್ಲ ಆಗಂಗಿಲ್ಲ ಎಲ್ಲಪ್ಪ, ಅವ್ ಜಮೀನ್ದಾರ ಇಲ್ಲಿ ಎರಡ್ ಎತ್ತದಾವಂತ ಮಾರಾಕ್ ತಗೊಂಡ್ ಹೋಗಾಕ್ ಬಂದಾನ. ಇನ್ನೊಂದ್ ಒಂದ್ ಎರಡ್ ಮೂರ್ ತಾಸ್ ಇರ್ತಾನ. ನೀ ಏನ್ರ ಕೇಳಿ ಹ್ಞೂ ಅಂದೆ ಅಂದ್ರ ಹಂಗ ಬಂದು ಕನ್ನೆ ನೋಡಿ ಹೋಗ್ತಾರ ಎರಡ್ ಮೂರ್ ತಾಸ್ನ್ಯಾಗ. ಮತ್ತ ಅವ್ರೇನ್ ನಮ್ಮಂಗ್ ಖಾಲಿ ಇರುದಿಲ್ಲ, ದೊಡ್ಡ ಜಮೀನ್ದಾರ ಅದಾನ, ಯಾವಾಗ ಬರ್ತಾನ ಏನ ಗೊತ್ತಿಲ್ಲ, ಏನ ಬಂದಾನ ಹ್ಞೂ ಅಂದ್ರ ನೋಡ್ಕೊಂಡ್ ಹೋಗ್ತಾರ. ಹಂಗಂತೀಯ?
ಆ ತಡಿಪ, ನಾ ಒಂದಿಟ್ಟು ಲಕ್ಷ್ಮಣ್ ಕೇಳಿ ಹೇಳ್ತೇನೆ ನಿನಗ. ಮುಚ್ಚು ಮರಿಯಾಕ ಎಲ್ಲಪ್ಪ, ಇಲ್ಲೇ ಕರಿ ಕೇಳು. ಹ್ಞೂ ಅಂದ್ರ ಹೋಗಿ ಕರ್ಕೊಂಡ್ ಬರ್ತೇನಿ, ಇಲ್ಲ ಅಂದ್ರ ಇಲ್ಲ. ಮುಚ್ಚು ಮರಿಯಾಕ ಕದ್ದಲ್ಲ ಕಳುವಲ್ಲ, ಮಾಡ್ಕೊಳಕಿ ಹ್ಞೂ ಅಂದ್ರ ನಂದೇನಾಯ್ತಪ್ಪ? ಲಕ್ಷ್ಮವ್ವ, ಏ ಲಕ್ಷ್ಮವ್ವ.
ಹಾ ಅಜ್ಜ. ಚೆನ್ನಪ್ಪ ಕಾಕ ಬಾಳತನ್ ಬಾ ಬಂದೆ.
ಹ್ಞೂ ಬೇ ಲಕ್ಷ್ಮವ್ವ, ಈಗ ಬಂದೇನ್ ನೋಡ್ವಾ.
ಕುಂದ್ರಿಪ್ಪ ಕಾಕ, ನಿನಗೂ ಎರಡು ಬಿಸಿ ರೊಟ್ಟಿ ಹಚ್ಚಿ ಕೊಡ್ತೇನೆ, ಉಂಡು ಹೋಗುವಂತಿ.
ಏ ಬ್ಯಾಡ ಯವ್ವ, ನಿಮ್ ಚಿಗವನು ರೊಟ್ಟಿ ಹಂಚಿಟ್ಟಿದ್ಲ, ಈಗ ಒಂದ್ ಐದ್ ರೊಟ್ಟಿ ತಿಂದ್ ಬಂದೆ ನೋಡುವ, ನಾನು ಹೊರಬಿದ್ದೇನೆ.
ಒಂದಿಟ್ಟು ಉಪ್ಪಿಟ್ಟು ತಿಂದ್ರೆ ಚಾನಾರ ಕುಡಿಪ ಕಾಕ.
ಅದ್ನೆಲ್ಲ ಆಮೇಲೆ ನೋಡುನ್ವಾ, ಮೊದ್ಲ ಅಜ್ಜ ಕರಿಯಾಕತ್ತಾನ ಕೇಳ ಏನಂತ.
ಹ್ಞೂ ಆತ. ಅಜ್ಜ ಯಾಕೆ ಕರ್ದಿ?
ಅದು ಏನಿಲ್ವಾ ಲಕ್ಷ್ಮವ್ವ, ಮತ್ತ ನನಗೂ ಬಾಳ ವಯಸ್ಸಾದವ, ಇನ್ನ ಯಾವಾಗ ಈ ಪ್ರಾಣ ಪಕ್ಷಿ ಆರೋಗ್ಯತೆ ಗೊತ್ತಿಲ್ಲ.
ಥೋ ಬಿಡ್ತಾನ ಅಜ್ಜ, ಹಿಂಗೆಲ್ಲ ಯಾಕೆ ಮಾತಾಡಕತ್ತಿ?
ಹಂಗಲ್ಲ ಲಕ್ಷ್ಮವ್ವ, ಸಾವು ಯಾವಾಗ ಅಂತ ಹೇಳಿ ಹೇಳಿ ಕೇಳಿ ಬರಂಗಿಲ್ಲ. ಆತಿನ ಮುಗೀತು, ಭೂಮಿ ಋಣ ಮುಗೀತಂದ್ರ ಹೊಂಟ್ವಿ.
ಥೋ ಅಜ್ಜ, ಅದನ್ನೆಲ್ಲ ಯಾಕೆ ಈಗ ನನಗೆ ಹೇಳಕತ್ತಿ?
ಮತ್ತ ಏನಿಲ್ವಾ, ಬಾಜು ಊರಾಗ ದೊಡ್ಡ ಜಮೀನ್ದಾರ್ ವರ ಅದಾನಂತ, ನಮ್ಮ ಊರಿಗೆ ಬಂದಾರಂತ ಅವ್ರು ಎತ್ತು ಒಯ್ಯಾಕ. ಅದಕ್ಕ ನೀವು ಅಂದ್ರ ಒಂದಿಟ್ಟು ಬಂದು ಕನ್ನೆ ನೋಡಿ ಹೋಕಾರವ.
ಕನ್ನೆ ನೋಡ್ಯಾ? ಕನ್ನೆ ಇಲ್ಲದವ ಜನ ಮನೆಗ.
ಥೋ, ಏನ್ ಹುಚ್ಚುಡಿಗದಿವೆ ನೀನ, ನಿನ್ನ ನೋಡಿ ಹೋಕಾರ.
ಯಾಕಜ್ಜ ನನ್ನ ಯಾಕೆ ನೋಡೋಕಾರ?
ಅಯ್ಯ ಹುಚ್ಚಿ, ಆಗ್ಲೇ ಅಳಾಕತ್ಯ, ಬರೇ ಇದ ನೋಡ್ ನಿಂದ. ನಿನ್ನ ಮದ್ವಿ ಮಾಡಾಕ ವರ ಹೇಳಿಟ್ಟಿದ್ಯಾ, ಅದಕ್ಕ ಚೆನ್ನಪ್ಪ ಓಡಿ ಬಂದೈತ್ ಹೇಳಾಕ. ಏನ ಯವ್ವ ನೋಡಿ ಹ್ಞೂ ಅಂದ್ರ ಅಂದ್ರ ಎರಡಕ್ಕಿ ಕಾಳ ಹಾಕ್ತೀನಿ ಯವ್ವ ನಿನ್ ತಲಿ ಮೇಲೆ.
ನಾ ಲಗ್ನ ಮಾಡ್ಕೋದಿಲ್ಲ ಅಜ್ಜ. ಹಾ, ತಮ್ಮನ್ ಯಾರು ನೋಡ್ಕೊಳ್ಳೋರು ನಾ ಲಗ್ನ ಮಾಡ್ಕೊಂಡ್ರೆ?
ಅಲ್ಲಿ ಬೇ ಲಕ್ಷ್ಮವ್ವ, ನಿಮ್ಮ ತಮ್ಮನ್ನ ನೀನ್ ಕೂಡ ಕರ್ಕೊಂಡ್ ಹೋಗ್ಬೋದು, ಅಂತ ದೊಡ್ಡ ಜಮೀನ್ದಾರ ಅದಾರ. ಬೇಕಾರ ನಿಮ್ಮ ಅಜ್ಜನ್ನು ಕರ್ಕೊಂಡ್ ಹೋಗ್ ನೀನ್ ಕೂಟ, ಅದಕ್ಕೇನ ಅವ್ರದ್ದು ಅಭ್ಯಂತರ ಇಲ್ಲ. ದಿನಾ ಹತ್ತು ಮಂದಿ ಮನ್ಯಾಗ ಆಳದಾರ.
ಕಾಕ, ನಾ ಎಲ್ಲೇ ಹೋಗಂಗಿಲ್ಲ ಈ ಮನಿ ಬಿಟ್ಟ.
ಅಯ್ಯ ಹುಚ್ಚಿ, ಹಂಗಂದ್ರೆ ಹೆಂಗ? ಮದಿವೆಯಾಗಿ ಹೋಗಾಕ ಬೇಕು ಒಂದಿಲ್ದ ಒಂದ್ ದಿನ. ಹೆಣ್ಣು ಮಕ್ಕಳಿಗೆ ಗಂಡನ ಮನಿನ ಶಾಶ್ವತ. ಏನ ನಿಮ್ ತಮ್ಮನ್ನು ಕರ್ಕೊಂಡ್ ಹೋಗಿ ದೊಡ್ಡ ಶಿಟಿ ಸಾಲ್ಯಾಗ ಕಲಸಂಗ್ ಸಾಲಿ ಶಾಣೆ ಅಕ್ಕನ ಬೇ. ಇಲ್ಲಿದ್ರೆ ಏನೈತಿ, ಪಾಪ ಅಜ್ಜಗ ತ್ರಾಸ ಹೌದಿಲ್ಲ. ಹಾ, ಅವಂದು ಅಜ್ಜಂದು ವಯಸ್ಸು ಮುಗೀತು, ಇನ್ ಆರಾಮ್ ನೆಮ್ಮದಿಲೆ ಕಣ್ಣು ಮುಚ್ಚಲಿ ಜವಾಬ್ದಾರಿ ಕಳ್ಕೊಂಡ. ಹೂನು ಬೇ ಲಕ್ಷ್ಮವ್ವ, ಚೆನ್ನಪ್ಪನ್ನದು ಕರೆ ಐತಿ. ನಿಮ್ಮಿಬ್ಬರು ಜವಾಬ್ದಾರಿ ನನ್ ತಲೆ ಮೇಲಿಂದ ಇಳಿತಂದ್ರ ಸಾಕವಾ ನನಗ, ಮತ್ತೇನು ಬೇಡ. ನೋಡ್ ಲಕ್ಷ್ಮವ್ವ, ಲಕ್ಷ ಕೊಟ್ಟು ಕೇಳ, ಎಲ್ಲಪ್ಪ ಬಾಳ ಕಷ್ಟಪಟ್ಟಾನ. ಏನ ಮಗ ಸೊಸಿ ಹೋದ್ರು, ಏಂತಿ ಹೋದ್ಲು, ನಿಮ್ಮನ್ನ ಈಟಿದ್ದರ್ನ ಇಷ್ಟ ದೊಡ್ಡೋರ್ ಮಾಡಾಕ ಬಾಳ ಕಷ್ಟಪಟ್ಟಾನ. ನಿನಗೀಗ ಹದಿನಾರು ವಯಸ್ಸು ನಡೀತಾವ, ಹದ್ನಾರು ವರ್ಷ ಅವ ಎಷ್ಟ್ ತಪ್ಪಾಗೈದಾನಂದ್ರ ದೇವ್ರಿಗೆ ಗೊತ್ತ. ಅದಕ್ಕೂ ಲಕ್ಷ್ಮವ್ವ ಹಠ ಮಾಡ್ಬೇಡ, ಒಲದ್ ಬಂದೈತಿ ಭಾಗ್ಯ. ಏನ ಒಲ್ಲೆ ಅನ್ಬೇಡ, ಹ್ಞೂ ಅಂದು ಒಪ್ಕೋ. ಲಕ್ಷ್ಮವ್ವ, ತಮ್ಮಂದು ಚಿಂತೆ ಬಿಡ್ತೈತಿ, ಹಾ ನಿಂದು ಚಿಂತೆ ಬಿಡ್ತೈತಿ. ನಂದೇನ್ ಬೇ ಬಿದ್ದು ಹೋಗು ಮರ, ನಾ ಇರಲ್ಲಿ ಮಠ ಈ ಮನ್ಯಾಗ ಇರ್ತೇನಿ, ನಾ ಎಲ್ಲಿ ಬರುದಿಲ್ಲ. ಕೈ ಮುಗಿತೀನಿ ಯವ್ವ ನಿನಗ, ಹ್ಞೂ ಅಂದ್ಬಿಡು.
ಅಂದ್ರು ನಾನು ಈ ಮನೆಯಿಂದ ಹೊರಗೆ ಹಾಕ ಕುಂತ್ರೆ?
ಅಯ್ಯ ಹುಚ್ಚಿ, ಈ ಮನೆಯಿಂದ ನಿನ್ಯಾರ ಹೊರಗ್ ಹಾಕ್ತಾರ? ಇದು ನಿನ್ನ ತವ್ರ ಮನೆನೇ ಇರ್ತೈತಿ ಯಾವಾಗಿದ್ರು. ನೀ ಬೇಕಾದಾಗ ಬರ್ಬೋದು, ಬೇಕಾದಾಗ ಹೋಗ್ಬೋದು. ನಿನ್ನ ತಮ್ಮನ ಭವಿಷ್ಯ ನಿನ್ನ ಕೈಯಾಗೈತಿ, ವಿಚಾರ ಮಾಡ. ಇಲ್ಲಿದ್ದ ಎರಡು ಮಂದಿ ಕಷ್ಟಪಟ್ಟು ಈ ಬಡತನದ ಬೇಗೆ ಒಳಗ ಬೇಯೋದಕ್ಕಿಂತ ಅಲ್ಲಿ ಹೋದೆ ಅಂದ್ರ ದೊಡ್ಡ ಸಾಲ್ಯಾಗ ಹಾ ಅವಂಗ ವಿದ್ಯಾಭ್ಯಾಸ ಆಕೇತಿ. ನಾಳೆ ದೊಡ್ಡ ಡಾಕ್ಟರ್ ಇಂಜಿನಿಯರ್ ಅಕ್ಕನ ನಿಮ್ ತಮ್ಮ.
ನಿನಗೂ ಚಿಂತಿರಂಗಿಲ್ಲ, ನೀನು ಆರಾಮ್ ರಾಣಿ ಹಂಗ ರಾಜ್ಯಭಾರ ಮಾಡ್ಬೋದ. ಏನಂತಿ?
ಅಲ್ಪ ಕಾಕ, ಮದಿವೆ ಆದವ್ರೆಲ್ಲಾರು ಯಾಕರ ಮದಿವೆ ಆದ್ನೇ ಏನ ಅಂತೇಳಿ ಬಂದು ಗೋಳಾಡೋದ್ ನೋಡೇನ್ ನಾನು. ನಾ ಇಲ್ಲೇ ಆರಾಮದೇನ್ ಪಾಕಾಕ, ನಾ ಇಲ್ಲೇ ಇದ್ದು ಬಿಡ್ತೇನೆ.
ಅಯ್ಯ ಹುಚ್ಚಿ, ನೀನು ಮಾಡ್ಕೊಳಕ್ ಬಂದವ ಊರ್ಗೆ ದೊಡ್ಡ ಜಮೀನ್ದಾರ, ಅವನ್ ಕೈ ತೆಳಗ ನೂರಾರು ದುಡಿತಾವ. ಅಂದ ಮೇಲೆ ನಿನ್ ಹೆಂಗ್ ಇಟ್ಕೋಬಹುದು ವಿಚಾರ ಮಾಡ.
ಅಲ್ಲ ಚೆನ್ನಪ್ಪಜ್ಜ, ಅಷ್ಟೆಲ್ಲ ಇದ್ದವ್ರಿಗೆ ನಮ್ಮಂತ ಬಡವ್ರ ಮನಿ ಕನ್ಯೆ ಯಾಕ್ ಬೇಕಾಗೈತಿ?
ಹ್ಮ್ ಅದು ಏನಂದ್ರ ಏನಂದ್ರ ಆ, ಅದೇನಂದ್ರ ಇದ್ದರ್ ಮನಿ ಹೆಣ್ಣು ಸೊಕ್ಕ ಬಾಳ ಇರ್ತಾವು, ತಗ್ಗಿ ಬಗ್ಗಿ ನಡೆಯಂಗಿಲ್ಲ ಅಂತ ಹೇಳಿ ಬಡೂರ್ ಕನ್ನೆ ಹುಡ್ಕಾಕತ್ತಾನ. ನೋಡುವ ಲಕ್ಷ್ಮವ್ವ, ನಾವಂತ್ರು ಹೇಳುದ್ ಹೇಳೇವಿ. ಆ ನೀ ಹ್ಞೂ ಅಂದ್ರ ಬಂದು ನೋಡ್ತಾರ, ಇಲ್ಲಂದ್ರ ಇಲ್ಲ. ನೋಡುವ ಲಕ್ಷ್ಮವ್ವ, ಅಜ್ಜನ ಮಕ ನೋಡು, ನೆಮ್ಮದಿಲೇ ಮುಪ್ಪಿನ ಕಾಲಕ್ಕ ಕಣ್ಣು ಮುಚ್ಚಲಿ. ಏನ ಈಟಿದ್ದವ್ರನ್ನ ಇಷ್ಟ್ ದೊಡ್ಡವ್ರನ್ ಮಾಡ್ಯಾನ, ನೀವ್ ಏನಾರ ಒಂದ್ ಅವ್ರಗ್ ನೆಮ್ಮದಿ ಕೊಡ್ಬೇಕ ಬೇಡ ಸಾಯ ಕಾಲಕ್ಕ? ನನಗ್ ತಿಳಿದ ಪ್ರಕಾರ ನಾ ಹೇಳೇನಿ, ಮುಂದಿಂದ ನಿನಗ್ ಬಿಟ್ಟಿದ್ ಲಕ್ಷ್ಮವ್ವ. ಎಲ್ಲಪ್ಪ ನಾ ಇನ್ ಬರ್ತೇನೆ ತಗೋ. ಯವ್ವ ಲಕ್ಷ್ಮವ್ವ ಬಾ ಇಲ್ಲಿ ನೋಡ್ಬಿ, ಹ್ಞೂ ಅಂದ್ರ ಚೆನ್ನಪ್ಪ ಹೋಗಿ ಕರ್ಕೊಂಡ್ ಬರ್ತಾನ ವರ, ಇಲ್ಲಂದ್ರ ಇಲ್ಲ. ಏನ್ ಅನ್ನೋದು ಹೇಳ್ಬಿಡು, ಮುಚ್ಚಿಲ್ಲ ಮರಿಯಿಲ್ಲ.
ಅಲ್ಲ ಅಜ್ಜ, ಅದು ನಿನಗೆ ಹೆಂಗ ಅನಸ್ತೈತ ಅಜ್ಜ?
ನನಗ್ ಮಾತ್ರ ಹ್ಞೂ ಅನ್ನೋದು ಚಲೋ ಅನಸ್ತತ್ವ. ಏನ ನಿನ್ನ ಮನಸ್ ನೋಡ್ವಾ.
ನಿನಗ್ ಚಲೋ ಅನಸ್ತಂದ್ರ ಆಯ್ತ್ ತಗೋ ಅಜ್ಜ, ನೀ ಹೆಂಗ್ ಹೇಳ್ತಿ ಹಂಗ.
ಯವ್ವ, ಆದ್ರೂ ನನ್ನ ಮೊಮ್ಮಗಳು ನಾ ಜಪಾನ್ ಮಾಡಿದ್ದಕ್ಕೂ ಕಿರೆ ಹಿಡಿದು ನನ್ನ ಮೇಲೆ ಇಟ್ಲು ನೋಡು. ಏ ಚೆನ್ನಪ್ಪ ಬಾಯ್ಲಿ ನೋಡು, ಲಕ್ಷ್ಮವ್ವಂತ್ರು ಹ್ಞೂ ಅಂದಾಳ. ಏನ ಒಂದಿಟ್ಟು ಅವನ ಬಗ್ಗೆ ವಿಚಾರ ಮಾಡಿ ಕರ್ಕೊಂಬಾ. ಥೋ, ಅದ್ರ ಚಿಂತಿ ಬಿಡೋಪ್ಪ ಎಲ್ಲಪ್ಪ, ನಾ ಇಲ್ಲನ. ಹ್ಞೂನ್ಲೇ, ನೀ ಇರೋದಕ್ಕೆ ಹೇಳಕತ್ತನಿ. ಒಟ್ಟು ವಿಚಾರ ಮಾಡ ಹೆಂಗ ಏನ್ ಅನ್ನೋದು ನೋಡಪ್ಪ. ಮನಸ್ಲಿ ಅಂತೂ ಭಾರಿ ಚಲೋ ಅದಾನ, ಒಂದ್ ಇಟ ವರಟ, ಯಾಕಂದ್ರ ತಂದಿಲ್ಲ ತಾಯಿ ಇಲ್ಲ, ಹೇಳೋರಿಲ್ಲ ಕೇಳೋರಿಲ್ಲ. ನಮ್ ಲಕ್ಷ್ಮವ್ ಹೋದ್ಲ ಅಂದ್ರ ಲಕ್ಷ್ಮವ್ ಕುಂದ್ರ ಅಂದ್ರ ಕುಂದ್ರತಾನ, ನಿಂದ್ರ ಅಂದ್ರ ನಿಂದಿರ್ತಾನ.
ಐ ಅಕ್ಕ ಒಂದ್ ಮದುವೆ ಮಾಡ್ತಾರ.
ಹ್ಞೂನ್ಲೇ ರಾಜಪ್ಪ, ನಿನಗ್ ಹೊಸ ರೇಷ್ಮಿ ದೋತ್ರ ತರೋದು ಅಕ್ಕವನ್ ಮದ್ವಿಗೆ.
ನಾ ಏನ್ ದೋತ್ರವಲ್ ಬಿಡು, ನನಗ ಪ್ಯಾಂಟು ಅಂಗಿ ಬೇಕ.
ಹ್ಮ್ ಚೆನ್ನಪ್ಪ, ಲಕ್ಷ್ಮವಂತ್ರು ಹ್ಞೂ ಅಂದ್ಲು. ಏನ ಇನ್ನ ಎಟ್ಟೊತ್ತಿ ಕರ್ಕೊಂಬರ್ತಿ ಹೇಳು, ನೋಡ್ಕೊಂಡು ಹೋಗ್ಲಿ. ಆತ್ ತಗೋ ಎಲ್ಲಪ್ಪ, ಹೋಗಿ ಮಾತಾಡಿ ಬಂದ್ರಂದ್ರ ಕರ್ಕೊಂಡ್ ಬಂದ ಬಿಡ್ತೇನಿ. ಒಟ್ಟ ಲಕ್ಷ್ಮವ್ವ ಸಜ್ಜಿರ ಅಂತ ಹೇಳ. ಹಾ ಆತ್ ತಗೋ, ಸಜ್ಜು ಮಾಡಿಸ್ತಾನಿ. ಲಕ್ಷ್ಮವ್ವ, ಲಕ್ಷ್ಮವ್ವ ಬಾರ್ ಬೇ ಇಲ್ಲಿ.
ಹಾ ಅಜ್ಜ.
ನೋಡುವ ಲಕ್ಷ್ಮವ್ವ, ನಿಂದು ಎಂದಿಲ್ದ ಒಂದಿನ ಮದ್ವಿ ಮಾಡಬೇಕು ಹೌದಾ? ನಿನ್ನ ಭಾಗದ ಕಂಕಣ ಬಲ ದೌಡು ಕೂಡಿ ಬಂದತಿ. ಒಂದೇ ಎಡಿ ಯಾವತ್ತು ಒದಿಬಾರ್ದಂತ. ಹಾ ಯವ್ವ, ಏನಾರ ಯಾಕಾಲಿ ನಿನ್ನ ಹಣೆ ಬರ ಚಲೋ ಆದ್ರ ಸಾಕು, ನಿನ್ಲಿಂದ ನಿಮ್ ತಮ್ಮನ್ ಜೀವನಾನು ಸರಿ ಆಕತಿ. ಯಾವ್ದಕ್ಕೂ ಸಜ್ಜನಾಗಿರ ಅವ ಏನ ಅವ್ರು ಬಂದು ಒಟ್ಟು ನೋಡ್ಕೊಂಡ್ ಹೋಗ್ತಾರ.
ಹ್ಞೂ ಅಜ್ಜ, ನನ್ನ ತಮ್ಮಗೂ ವಿದ್ಯಾಭ್ಯಾಸ ಆಕೇತಿ, ನಿನಗೂ ಚಿಂತಿಲ್ದಂಗ ಆಕೇತಿ ನಮ್ಮಿಬ್ಬರದು. ಆತ್ ತಗೋ ಅಜ್ಜ, ಸಜ್ಜಾಕೇನಿ. ಅಕ್ಕವ, ನೀ ಗಂಡನ ಮನಿ ನನ್ ಬಿಟ್ಟು ಹೋಗ್ತ್ಯಾ? ಅಯ್ಯ ಹುಚ್ಚ, ನಿನ್ನೆಲ್ ಬಿಟ್ಟು ಹೋಗ್ಲಿ, ನಿನ್ನ ನಾನು ಕೂಡ ಕರ್ಕೊಂಡು ಹೋಗ್ತೇನಿ, ಅಜ್ಜನ್ನು ಕರ್ಕೊಂಡು ಹೋಗುನು.
ಯವ್ವ ಲಕ್ಷ್ಮವ್ವ, ನಾ ಮಾತ್ರ ಎಲ್ಲಿ ಬರಂಗಿಲ್ವ ತಮ್ಮ, ನೀನು ಹೋಗ್ರಿ. ನಾನು ಈ ಮನ್ಯಾಗ ನಾ ಜೀವ ಬಿಡ್ಬೇಕು ಲಕ್ಷ್ಮವ್ವ, ನಾ ಎಲ್ಲಿ ಬರಂಗಿಲ್ಲ. ನೆನಪಾತಂದ್ರ ನೋಡ್ಕೊಂಡ್ ಹೊಕ್ಕನಿ ಬಂದು.
ಹ್ಮ್, ನಾನು ನೀನು ಇಬ್ರು ಹೋಗುನು ಆತ. ನನ್ನ ಮುದ್ದು ಅಕ್ಕ, ನನ್ನ ಬಂಗಾರ ತಮ್ಮ.
ಆತ್ ಹೋಗುವ ಲಕ್ಷ್ಮವ್ವ, ಸಜ್ಜಿರ.
ಹ್ಞೂ ಅಜ್ಜ. ಅಜ್ಜ, ನಾ ಅಕ್ಕವನ್ ಮದ್ವಿಗೆ ಯಾರ್ ಜೊತೆ ಅರ್ಬಿ ತಗೊಂತಾನೆ?
ಆತ್ ತಗೋರ್ಲಿಪ್ಪ, ತಗೊಳ್ಳುವಂತಿ.
ನೋಡಿದ್ರಲ್ಲ ಸ್ನೇಹಿತರ, ನಮ್ಮ ಈ ವಿಡಿಯೋಕ್ಕ ಒಂದ್ ಲೈಕ್ ಮಾಡೋದು ಮರಿಬೇಡ್ರಿ. ಹಂಗ ಈ ವಿಡಿಯೋನ ನಿಮ್ಮ ಗೆಳೆಯ ಗೆಳತಿ ಬಂಧು ಬಾಂಧವರಲ್ಲಿ ಕೂಡ ಶೇರ್ ಮಾಡ್ರಿ. ಹಂಗ ನಮ್ಮ ಚಾನೆಲ್ನ ಸಬ್ಸ್ಕ್ರೈಬ್ ಮಾಡ್ಕೊರಿ, ಬೆಲ್ ಐಕಾನ್ ಒತ್ತಿ ಆಲ್ ಅಂತ ಸೆಲೆಕ್ಟ್ ಮಾಡ್ರಿ. ಈ ವಿಡಿಯೋ ನೋಡಿದ ದಯವಿಟ್ಟು ಪ್ಲೀಸ್ ನಿಮ್ಮ ಅನಿಸಿಕೆಯನ್ನ ಒಂದು ಕಮೆಂಟ್ ಮೂಲಕ ತಿಳಿಸ್ರಿ. ಹಂಗ ನಮ್ಮ ಈ ವಿಡಿಯೋನ ಹೊಸದಾಗಿ ಯಾರಾದ್ರೂ ನೋಡ್ತಿದ್ರೆ ದಯವಿಟ್ಟು ಪ್ಲೀಸ್ ನಮ್ಮ ಈ Halli Kiddi ಚಾನೆಲ್ ಅನ್ನು ಸಬ್ಸ್ಕ್ರೈಬ್ ಮಾಡ್ಕೊರಿ.